ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆ ಕಾಗವಾಡ ತಾಲೂಕಿನ ಐನಾಪುರ ಗ್ರಾಮದಲ್ಲಿ ಶ್ರೀ ಕೆರಿಸಿದ್ದೇಶ್ವರ ದೇವರ ದೇವಸ್ಥಾನದ ಲಕ್ಷ ದೀಪೋತ್ಸವ ಹಾಗೂ ಸತ್ಯ ಸಿದ್ಧರ ಭವ್ಯ ಭೇಟಿ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಜರುಗಿತು. ಕಾವಲಿಮಠಿಯಲ್ಲಿ ನಲವತ್ತಾರಕ್ಕೂ ಹೆಚ್ಚು ಸತ್ಯ ಸಿದ್ಧರ ದೇವರುಗಳು ಪಾಲಕಿಗಳು ಭಾಗವಹಿಸಿದ್ರು. ಅತಿ ವಿಶಾಲವಾದ ಕಾವಲಿಮಠಿಯಲ್ಲಿ ದೇವರುಗಳನ್ನ ನೋಡಲು ಜನಸಾಗರ ಹರಿದು ಬಂದಿತ್ತು. ಭಂಡಾರದಲ್ಲಿ ಮಿಂತಿದ್ದ ದೇವರುಗಳನ್ನ ನೋಡಿ ಭಕ್ತರು ಭಕ್ತಿಯಿಂದ ಕಣ್ತುಂಬಿಕೊಂಡಿದ್ದಾರೆ. ಹಾಗೂ ಈ ಸಂದರ್ಭದಲ್ಲಿ ಪರಮ ಪೂಜ್ಯರುಗಳು ಭಾಗಿಯಾಗಿದ್ರು. ಹಾಗೂ ಎರಡನೇ ದಿನದಂದು ದೇವರ ಸುತ್ತ ಪವಳಿ ವಾಸ್ತು ಶಾಂತಿ ನಡೆಯಿತು. ಪರಮ ಪೂಜ್ಯರಿಂದ ಹೋಮ ಹವನ ಮಂತ್ರ ಪಠಣೆ, ದೇವಸ್ಥಾನದ ಅಲಂಕಾರ ಅತಿ ಸುಂದರವಾಗಿತ್ತು. ಬಂದಂತಹ ಭಕ್ತಾದಿಗಳಿಗೆ ಯಾವುದೇ ಕುಂದುಕೊರತೆ ಆಗದಂತೆ ಅನೇಕ ತರಹದ ಅನ್ನ ಪ್ರಸಾದವನ್ನ ಭೋಜನ ವ್ಯವಸ್ಥೆ ದೇವಸ್ಥಾನದ ಸೇವಾ ಸಮಿತಿ ನೋಡಿಕೊಂಡಿದೆ. ಅದೇ ದಿನದಂದು ವೇದಿಕೆ ಕಾರ್ಯಕ್ರಮ ಕೂಡ ನಡೆಯಿತು. ಈ ಸಂದರ್ಭದಲ್ಲಿ ಬಂದಂತಹ ಎಲ್ಲ ಪರಮ ಪೂಜ್ಯರಿಗೆ ಸತ್ಕಾರ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಮಧುಲಿಂಗ ಪೂಜ್ಯರು, ಶ್ರೀ ಕರಿಸಿದ್ದೇಶ್ವರ ದೇವರು ಒಂದು ಕುದುರೆಯನ್ನ ತಯಾರು ಮಾಡಿದ್ದಾನೆ. ಅದು ಯಾವ ಕುದುರೆ ಅಂದ್ರೆ ರಾಜಗೌಡ ಪಾಟೀಲ್ ಅಂತ ಹೇಳಿ ಅವರನ್ನ ಹೊಗಳಿದ್ದಾರೆ. ಮತ್ತು ಐನಾಪುರ ಗ್ರಾಮ ಓ ಸಂಸ್ಕಾರ ತುಂಬಿದ ಊರು, ಇಲ್ಲಿ ನಡೀತಾ ಇರೋದು ಭಂಡಾರದ ಜಾತ್ರೆ ಅಲ್ಲ, ಬಂಗಾರದ ಜಾತ್ರೆ ಅಂತ ಕಾಣ್ತಾ ಇದೆ ಎಂದಿದ್ದಾರೆ. ಮತ್ತು ಹತ್ತರು ಪರಮ ಪೂಜ್ಯ ಮಾತನಾಡಿ, ಸಾಗರ ಹೆವಡ ಚಾದರ ಹೇ ಚೋಟ, ಐನಾಪುರ ಗ್ರಾಮವು ಮೊದಲು ಜೈನಾಪುರವಾಗಿತ್ತು. ಅಮೋಘ ಸಿದ್ಧರು ಕರಿಸಿದ್ದೇಶ್ವರ ಆಶೀರ್ವಾದ ಗ್ರಾಮಕ್ಕೆ ಬಹಳಷ್ಟಿದೆ ಎಂದು ಹೇಳಿದ್ದಾರೆ.
ವಿಚಾರ ಮಾಡಿರು. ಆ ಟೈಮ್ಕ ಅವ್ರ ಹೆಣ್ಮಕ್ಳು ನಡಿಲಿಕ್ಕೆ ಹೋಗಾಗ ಅವ್ರು ವಿಚಾರ ಮಾಡಿದ್ರು, ನಮ್ಮ ಮನುಷ್ಯರಷ್ಟ ನಿಮ್ಮ ಸಿದ್ಧರ ಮನುಷ್ಯರಷ್ಟ ಅಂತ ಅವ್ರು ಗೌಡ್ರು ತಮ್ಮ ವಿಚಾರ ಮಾಡಿದ್ರು.
ರೀತಿ ಬೆಳೀತಾ ಇತ್ತು, ಹೌದಲ್ಲ? ಇದು ಸತ್ಯಸಿದ್ಧರ ಒಂದು ಜಾಗ. ಇಲ್ಲಿ ತಾವು ತನು ಮನ ಧನದಿಂದ ಬಹುಶಃ ಒಂದು ತಿಂಗಳಲ್ಲ, ಮೂರು ನಾಲ್ಕು ತಿಂಗಳ, ಆರು ತಿಂಗಳದ ಪರ್ಯಂತರವಾಗಿ ತಮ್ಮ ಮನೆ ಮಠಗಳನ್ನೆಲ್ಲ ಬಿಟ್ಟು ತನು ಮನ ಧನದಿಂದ ಸೇವೆಯನ್ನು ಮಾಡಿ ನಾವು.
ಕೊಂಡು ಕರಸಿದ್ದೇಶ್ವರ ಜಾತ್ರೆಗೆ ಭಂಡಾರದ ಜಾತ್ರೆ ಬಂಗಾರ ಆಗುವಂಗ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ನಡೆದಿರ್ತಕ್ಕಂಥ ಕಾರ್ಯಕ್ರಮ. ಆ ಎಲ್ಲ ಪರಮ ಪೂಜ್ಯರು ಇನ್ನೂ ಕೂಡ ಐದೈದು ನಿಮಿಷ ಕಾಲ.
ಹಾಗೂ ಪರಮ ಪೂಜ್ಯ ಅಮರೇಶ್ವರ ಮಹಾರಾಜರು ಸಿದ್ಧ ಸಿರಿ ಸಿದ್ಧಾಶ್ರಮ ಕವಲುಗುಡ್ಡ ಹನುಮಾಪುರ ಇವರಿಗೆ ಸಿದ್ಧಯೋಗಿ ಪ್ರಶಸ್ತಿ ಪುರಸ್ಕಾರ ನೀಡಿ ಗೌರವಿಸಲಾಗಿದೆ. ಹಾಗೂ ಎಲ್ಲ ಭಕ್ತರು ಜಾತಕ ಪಕ್ಷಿಯಂತೆ ಕಾಯ್ತಾ ಇದ್ದ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಸಂಜೆ ವೇಳೆಗೆ ಪ್ರಾರಂಭವಾಗಿದೆ. ಎಲ್ಲಿ ನೋಡಿದ್ರಲ್ಲಿ ದೀಪ ಪದಗಳು ಕಂಗೊಳಿಸ್ತಾ ಇತ್ತು. ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಭಾಗಿಯಾಗಿದ್ರು. ಹಾಗೂ ರಾತ್ರಿ ಎಲ್ಲ ಕಲಾವಿದರಿಂದ ಡೊಳ್ಳಿನ ಪದಗಳು ದೇವಸ್ಥಾನದ ಮುಂದೆ ಮುಂದೆ ಏರ್ಪಡಿಸಲಾಗಿತ್ತು. Bharat Moragunde, T V twenty four news.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.